Kiccha Sudeep ಅವರ ಆರ್ಮಿ ತಂಡದಿಂದ ಮಾತ್ರ ಸಾಧ್ಯ ಆಗುತ್ತೆ. ಅಂಡ್ ನಮಗ್ ಗೊತ್ತು you all ತುಂಬಾ ತುಂಬಾ ಒಳ್ಳೆಯವ್ರು ನೀವೆಲ್ಲ. ಸೊ ಅದೇ ಒಳ್ಳೆತನ ನಾವು ಉಳಿಸ್ಕೊಬೇಕು ಅಂತಂದ್ರೆ ಎಲ್ಲರೂ ಸೇಫ್ ಆಗಿರ್ಬೇಕು. ಹಿಂದೆ ಇರೋರು ನೂಕ್ಬೇಡಿ ಅಷ್ಟೇ, ಮುಂದೆ ಇರೋರು ಸೇಫ್ ಆಗಿರ್ತಾರೆ, ಬ್ಯಾರಿಕೇಡ್ ಬ್ರೇಕ್ ಆಗಲ್ಲ. ಹಿಂದೆ ಇರೋರು ನೂಕ್ಬೇಡಿ. This is what you have to do. ಇದೊಂದು ಹೆಲ್ಪ್ ಮಾಡ್ಕೊಡಿ ನಮ್ಗೆ, ನಿಮ್ಮಿಂದ ನಿಜವಾಗ್ಲೂ ತುಂಬಾ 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 ಉಪಯೋಗ ಆದಂಗ ಆಗುತ್ತೆ. ಸೊ ಈಗ ನಮ್ಮ ಕಿಚ್ಚ ಸರ್ ಬರೋಕಿನ್ನ ಮುಂಚೆ ನಮ್ಮ ಅದ್ಭುತವಾದ ಆರ್ಟಿಸ್ಟ್ ಇದ್ದಾರೆ. ಸೊ ಅವರು ಮ್ಯಾಕ್ಸ್ ಅಲ್ಲಿ ಕಿಚ್ಚ ಸರ್ ಜೊತೆ ವರ್ಕ್ ಮಾಡಿದ್ದಾರೆ ತುಂಬಾ ಕ್ಲೋಸ್ ಆಗಿ. ಸೊ ಅವ್ರನ್ನ ಈಗ ನಾವು ವೇದಿಕೆ ಮೇಲೆ ಸ್ವಾಗತ ಮಾಡ್ಕೊಳ್ಳೋಣ. ಅ ವೆರಿ ಬ್ಯೂಟಿಫುಲ್ ವಿಮೆನ್ ನ ಈಗ ಸ್ವಾಗತ ಮಾಡ್ಕೊಳ್ಳೋಣ. samyuktha hornad ಅವರು ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಬರ್ಬೇಕು.
ಚಪ್ಪಾಳೆ ಬರ್ಲಿ boys.
A very energetic and a very powerful women samyuktha hornad ಅವರೀಗ ವೇದಿಕೆ ಮೇಲೆ ಬರ್ತಿದ್ದಾರೆ. So welcome to you once again. And ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಿದ್ದಾರೆ. ಅಂಡ್ ಅವರ ಜೊತೆಗೆ Sukrutha wagle ಅವ್ರನ್ನ ಕೂಡ ವೇದಿಕೆ ಮೇಲೆ ಸ್ವಾಗತ ಮಾಡ್ಕೋಣ. Girl in black.
Yes, come on everybody. Let's give it up for the leading ladies, Samyuktha Hornad and Sukrutha Wagle. Yes.
ಬರ್ಲಿ ಜೋರಾದ ಚಪ್ಪಾಳೆ, ಎಷ್ಟು Beautiful ಆಗಿ ಕಾಣ್ತಿದ್ದಾರೆ.
A very warm welcome. So very warm welcome, Samyukta and also Sukrutha. So very delighted to have both of you tonight with us. Yes, ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ನಮ್ಮ ಬ್ಯೂಟಿಫುಲ್ ಹೆಣ್ಮಕ್ಳಿಗೆ. Yes, come on everybody, ಚಪ್ಪಾಳೆ ಪ್ರೀತಿ ತೋರಿಸಿ ನಮ್ಮ ಮ್ಯಾಕ್ಸ್ ಮೂವಿಯ ladies are right here, guys. Yes.
So ನಮ್ಮ kiccha sudeep ಅವರ ಫ್ಯಾನ್ಸ್ ತಂಡನೇ ಇಷ್ಟಿದೆ ಅಲ್ವಾ, ಅವರ ಜೊತೆ ತುಂಬಾ ಕ್ಲೋಸ್ ಆಗಿ ವರ್ಕ್ ಮಾಡಿರೋ ಇಬ್ರು ಅದ್ಭುತವಾದ ವೆರಿ ಬ್ಯೂಟಿಫುಲ್ ವಿಮೆನ್ ನಮ್ ಜೊತೆ ಇದ್ದಾರೆ. So I just want you all to speak about, ಅಂದ್ರೆ ಹೇಗಿತ್ತು, how was the experience with Max and ನಮ್ಮ ಕಿಚ್ಚ ಸರ್ ಜೊತೆ?
Come on everyone, make some noise for Sukrutha Wagle.
Kichcha ಸರ್ಗೆ ಮಾಸ್ಗೆ ಮ್ಯಾಕ್ಸಿಮಮ್ ಮ್ಯಾಕ್ಸ್. ಓಕೆ, ನಿಮ್ಮ ಪ್ರಶ್ನೆಗೆ ಎಲ್ರಿಗೂ ನಮಸ್ಕಾರ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ, ಕಿಚ್ಚ ಸರ್ ಜೊತೆ ವರ್ಕ್ ಮಾಡೋದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದ್ರೆ ಒಂದ್ ಶಬ್ದದಲ್ಲಂತೂ ಹೇಳಕ್ಕಾಗಲ್ಲ. ಲೈಕ್ ಒಂದು ಯೂನಿವರ್ಸಲ್ ಎಕ್ಸ್ಪೀರಿಯನ್ಸ್. ಒನ್ ವರ್ಡ್ ಅಲ್ಲಿ ಹೇಳೋದಾದ್ರೆ universal experience.
Lovely, Sukrutha. And right now it's time to talk to the very beautiful, very talented, already Kannada movies ಅಲ್ಲಿ ನಟಿಸಿ very talented ಅಂತ ತೋರಿಸ್ಕೊಂಡಿದ್ದಾರೆ. So Samyukta, very warm welcome to you. I request you to kindly share your experience with us, please.
ಎಲ್ಲರಿಗೂ ನಮಸ್ಕಾರ.
Volume please.
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಸರ್ನ ಮಾಸ್ ಫೈಟ್ ಅಲ್ಲಿ ನೋಡಿದ್ದೀರಾ? ಹಾ,
ಮಾಸ್ ಫೈಟ್ ಅಲ್ಲಿ ನೋಡಿದಿರಾ?
ಫೈಟು ಡಾನ್ಸು ಒಟ್ಟಿಗೆ ಮಾಡೋದು ನೋಡಿದ್ದೀರಾ? ಈ ಸಿನಿಮಾಲಿ ನಿಮ್ಗೆ ಸರ್ ಫುಲ್ ಫಾರ್ಮ್ ಅಲ್ಲಿ ಫೈಟು, ಡಾನ್ಸು, ಆಮೇಲೆ
ಫೈಟ್ ಜೊತೆ ಡಾನ್ಸ್,
ಫೈಟ್ ಜೊತೆ ಡಾನ್ಸು ಎಲ್ಲ ಆ, ಈ ಸಿನಿಮಾಲಿದೆ. ಸೊ ಎಲ್ಲರೂ ಇದನ್ನ biggest hit of the year ಮಾಡಕ್ಕಾತ? First day first show ಎಷ್ಟು ಜನ ನೋಡ್ತೀರಾ? Promise? God promise.
So ಇಲ್ಲಿ ಸ್ವಲ್ಪ ಪ್ಲೀಸ್ ಸ್ಟ್ಯಾಂಪೆಡ್ ಎಲ್ಲ ಮಾಡಬೇಡಿ. ಆಲ್ರೆಡಿ ಒಂದ್ ಸಿನಿಮಾದಲ್ಲಿ ಸ್ಟ್ಯಾಂಪೆಡ್ ಆಗಿ ಆ ಹೀರೋಗೆ ಪ್ರಾಬ್ಲಮ್ ಆಗಿರೋದು ನಿಮ್ಗೆ ಗೊತ್ತು. ಸೊ ನೀವು ಕಿಚ್ಚ ಅಭಿಮಾನಿಗಳಾದ್ರೆ ನಿಮ್ಮ ಹೀರೋಗೋಸ್ಕರ ಇಲ್ಲಿ ಪ್ಲೀಸ್ ಕೇರ್ಫುಲ್ ಆಗಿರಿ ಪ್ಲೀಸ್. ಇದೊಂದೇ ರಿಕ್ವೆಸ್ಟ್.
ಏನಲ್ಲ, ನೀವ್ ಹೇಳಿದ ತಕ್ಷಣ ಕೇಳ್ಬಿಟ್ರು ಅವರೆಲ್ಲ ಓಕೆ ಅಂತ ಅನ್ಬಿಟ್ರು. ಎಷ್ಟು powerful. That is why I said ಇವ್ರಿಬ್ರು ತುಂಬಾ ಪವರ್ಫುಲ್ ಅಂತ ಅನ್ಬಿಟ್ಟು. ನೀವ್ ಹೇಳಿದ ಮಾತೆಲ್ಲ ಕೇಳ್ಬಿಟ್ರು. ಅದೇ ತರ ಎಲ್ಲ ಸ್ವಲ್ಪ ಹೇಳಿ ಅಲ್ವಾ, ಸ್ವಲ್ಪ ಆ, ಹುಷಾರಾಗಿರೋದಕ್ಕೆ.
ಎಲ್ಲಾ ಕಿಚ್ಚ ಅಭಿಮಾನಿಗಳಿಗೆ ಒಂದೇ ಒಂದು ರಿಕ್ವೆಸ್ಟ್, ಪ್ಲೀಸ್ ಪ್ಲೀಸ್ ಪ್ಲೀಸ್, ತುಂಬಾ ಸಭ್ಯತೆಯಿಂದ ಇರಿ. ಸರ್ ಬರ್ತಾರೆ, ಸರ್ ಈಗ ಆಲ್ರೆಡಿ ಬಂದಿದ್ದಾರೆ, ಸರ್ ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಸೊ ಆ ಕ್ಷಣದಲ್ಲಿ ಪ್ಲೀಸ್ ಯಾರು ತಳ್ಳಾಟ ಮಾಡಬೇಡಿ ಪ್ಲೀಸ್. ಒಂದೇ ಒಂದು ರಿಕ್ವೆಸ್ಟ್. ಅಂಡ್ ಲೇಡೀಸ್ ಎಲ್ಲ I hope ನೀವು ಸೇಫ್ ಇದ್ದೀರಾ, because ನಾನು ಅಲ್ಲಿಂದನೇ ಬಂದೆ, ನನ್ನನ್ನೇ ಎಳ್ದಾಡ್ಬಿಟ್ರು. ಸೊ ಲೇಡೀಸ್ ಎಲ್ಲ ಪ್ಲೀಸ್ ಸೇಫ್ ಆಗಿರಿ, ರಿಕ್ವೆಸ್ಟ್ ಮಾಡ್ಕೊಂತಿದೀನಿ please.
Thank you so much both of you. ನಿಮ್ಮ ಅದ್ಭುತವಾದ experience share ಮಾಡ್ಕೊಂಡಿದ್ದೀರಾ.
Thank you so much.
And ಈಗ ನಮ್ಮ ಸುದೀಪ್ ಸರ್ ಇನ್ನೊಂದು ಸ್ವಲ್ಪದಲ್ಲೇ ಬರ್ಲಿದ್ದಾರೆ. ಸೊ.